ನಮಸ್ಕಾರ ವೀಕ್ಷಕರೇ, Chetak TVಗೆ ಸ್ವಾಗತ. ಮಂಗಸೂಳಿಯಲ್ಲಿ ಶ್ರೀ ದುರ್ಗಾದೇವಿ ನೈವೇದ್ಯ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪಾರಮಾರ್ಥಿಕ ಸಪ್ತಾಹ ಜರುಗಿತು. ಕಾಗವಾಡ ತಾಲೂಕಿನ ಮಂಗಸೂಳಿ ಗ್ರಾಮದ ತೋಟದ ನೂತನವಾಗಿ ನಿರ್ಮಿಸಿದ ಶ್ರೀ ದುರ್ಗಾದೇವಿ ಮಂದಿರ ಆವರಣದಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪಾರಮಾರ್ಥಿಕ ಸಪ್ತಾಹ ಜರುಗಿತು. ಬಂಡಿಗಣಿಯ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠದ ದಾಸೋಹ ಚಕ್ರವರ್ತಿ ದಾನೇಶ್ವರ ಶ್ರೀ ದುರ್ಗಾದೇವಿಗೆ ನೈವೇದ್ಯ ಅರ್ಪಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಭಕ್ತಾದಿಗಳು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಮಕ್ಕಳಿಂದ ಅನ್ನದಾನೇಶ್ವರ ನೃತ್ಯ, ದುರ್ಗಾದೇವಿ ನೃತ್ಯ ಪ್ರದರ್ಶಿಸಿದರು. ನಂತರ ಮಾತನಾಡಿದ ಶ್ರೀಗಳು, ನಮ್ಮ ಮನ ಎಂಬ ಮನೆಯೊಳಗೆ ಬೆಳಕು ಮಾಡಬೇಕಾಗಿದೆ. ಪ್ರತಿಯೊಬ್ಬರಲ್ಲಿ ಸ್ವಚ್ಛ ಮನ, ಹೊಲಸು ಮನ ಇದ್ದು ಯಾವುದನ್ನು ಆರಿಸಿಕೊಂಡಲ್ಲಿ ನಮ್ಮ ಜೀವನ ಪಾವನವಾಗುತ್ತದೆ ಅರಿತುಕೊಳ್ಳಬೇಕು. ನಾವು ಹಣೆಗೆ ಗಂಧ ಹಚ್ಚಲಿ, ಕುಂಕುಮ ಹಚ್ಚಲಿ, ವಿಭೂತಿ ಹಚ್ಚಲಿ, ಶಿವ ಒಬ್ಬನೇ ದೇವನು. ನಾವು ಲಿಂಬೆಹಣ್ಣು, ದಾರ, ಚೀಟಿ ಬಿಟ್ಟು ದೇವರಲ್ಲಿ ನಂಬಿಕೆ ಇಟ್ಟು ಜೀವನ ಸಾಗಿಸಬೇಕು ಎಂದರು. ನಂತರ ನೂರಾರು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಭಕ್ತರಿಗೆ ಅನ್ನದಾಸೋಹ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಪತ್ರಕರ್ತ ಭೀಮಪ್ಪ ಕಿಚಡೆ, ಮಂಗಸೂಳಿ, ಪರಮಾನಂದವಾಡಿ, ರಾಯಬಾಗ್, ಕುಡಚಿ, ಶಿರಗೂರ್ ಹಾಗೂ ವಿವಿಧ ಗ್ರಾಮಗಳಿಂದ ಹಿರಿಯ ಭಕ್ತರು ಭಾಗಿಯಾಗಿದ್ದರು. ಶಿಕ್ಷಕ ಯಲ್ಲಪ್ಪ ಯಲ್ಲಟ್ಟಿ ನಿರೂಪಿಸಿದರು.
ಪಶು ಪಕ್ಷಿಗಳು ಕೈ ಮಾಡಿ ಕರೆದಾಗ ನಮ್ಮಪ್ಪ ನಗು ನಗುತ್ತಾ ಓಡಿ ಬಂದನು. ಕೈ ಮಾಡಿ ಕರೆದ ಪಾಪ ಹೆಚ್ಚಿತು, ಇಲ್ಲಿ ಜನ ಹಾಳಾಗೋ ಕಾಲ ಬಂದಿತು.